ನೋಡ್ರಿ, ನಮ್ಮ ಪಪ್ಪ ದ್ರಾಕ್ಷಿ ಹಣ್ಣು ಮತ್ತು ಆರೆಂಜ್ ಮತ್ತು ಖಜೂರ ತಂದಾರ.
ಏನಿವ?
ಖಜೂರ.
ಖರ್ಜೂರ್.
ಖರ್ಜೂರ್ ತಂದಾರಿ ನಮ್ಮ ಪಪ್ಪ. ಮತ್ತು ಫ್ರೂಟ್ಸ್ ಮತ್ತು ಖಜೂರ ತಂದಾರಿ ಇವತ್ತು ನಮ್ಮ ಪಪ್ಪ.
ಎದಕ್ಕೆ?
ತಿನ್ನಾಕ ಫ್ರೂಟ್ಸ್ ಎಲ್ಲ ತಂದು ಕೊಟ್ಟಾರಿ ನಮ್ಮ ಪಪ್ಪ. ನೋಡ್ರಿ, ಆರೆಂಜ್.
ಹೋಗ ಮತ್ತು ಮಿಲ್ಕು ಕುಡಿಯಾಕ ಹಾರ್ಲಿಕ್ಸ್ ತಂದಾರ. ಭಾಳ ದಿನ ಆತ್ರಿ ಆಕಿ ಕೇಳಾತ, ಹಾರ್ಲಿಕ್ಸ್ ತಂಬರ್ರಿ ಅಂತಂದು. ಆರೆಂಜ್ ಹಣ್ಣು, ದ್ರಾಕ್ಷಿ ಮತ್ತು ಖರ್ಜೂರ್ ತಂದಾರ್ರಿ. Buy one get one free ಅಂತಿದೆ. ಪಲಾವ್ ಮಾಡತ್ತೀರಿ.
ಲೋಲ ಮಾಡ್ತೀರಿ ಇಲ್ಲಿ ನೀವು? ನೋಡ್ರಿ, ಕಟ್ಟಿಂಗ್ ಮಾಡ್ಸೈತಿ ನೋಡ್ರಿ ಅವಾಗ. ನೋಡ್ರಿ, ನಮ್ಮ ಒಂದು ಕಟ್ಟಿಂಗ್ ನೋಡ್ರಿ ಹೆಂಗೈತಿ. ಫೋನ್ ಬೇಕಂತ.
ವಾ ಕೈ
ನಿದ್ದೆ ಬರವಲ್ತ್ರಿ ಆಕಿಗೆ ಇನ್ನ ಅವಾಗ.
ಫೋನ ರಾತ್ರಿ ನೋಡ್ಬಾರ್ದು. ನಾ ನೋಡಾತೀನಿ, ನೋಡಾತೀನಿ ಇಲ್ಲೋದಿಲ್ಲ, ಮಕ್ಕೋಬತ್ ಬೋ ಬರ್ತಾವ ಫೋನ್.
ಗುಡ್ ನೈಟ್ ಹೇಳಿ ಬಂಗಾರ. ಇದು ಅರ್ಶಿನ ಬೇರು ತೆಗೆದು ಇದನ್ನೆಲ್ಲ ಈಗ ಕುದಿಸಿ ಸಣ್ಣಗೆ ಎರಚಿ ಒಣಗೈತ್ರಿ ಇದು.
ಇದೇನು? ಇದಿದೆ, ಇವೇನಿವ?
ನಿದ್ದೆ ಬಂದು ನೋಡು, ಕಣ್ಣು ಹೆಂಗೆ ಕಾಣತ್ತಾವ.
ತಡಿ, ಚಂದಾಗಿ ಚಂದ ಕಾಣ್ಬೇಕವ ಫೋಟೋದಾಗ. ಹಾಂ, ಇವೇನಿದೆ? ಹಾಂ, ಇವೇನೆ? ಇವೇನಿವು? ಹಾಂ, ಇದು ಇದು ಇದೆ ಹನಿ. ಜೋರು ಹೇಳ್ಬೇಕು. ಏನಿದೆ ಇದು? ಇದು ಇವೇನು? ಗಲ್ಲ. ಇದು ಏನು? ಇದು ಇವ ಇದೇನು? ಅಲ್ಲೂ. ಇದೇನು? ನಾಲ್ಗೆ. ಹೂವ. ಇದು ಕಿವಿ. ಏನಿದೆ? ಈ ತಲೆ ಅಲ್ಲ, ಇದು ಕಿವಿ. ಹಾಂ, ಇದು ಆಮೇಲೆ ಇದು ಇದು.
ಹಾಂ, ಹೊಟ್ಟಿ ಇದು ಬಣ್ಣ.
ಹಲೋ, ನಮ್ಮ ಅವ್ವಗೆಲ್ಲ ಮಾತು ಬರತ್ತಾವ ನೋಡ್ರಿ ಇವ.
ಏದ ಬಣ್ಣ ಇದು ಇದು ಉಗುರು.
ನಮ್ಮ ನೋಡ್ರಿ, ಈಗ ನಮ್ಮ ಅವ್ವಾಗ ಅರ್ಧ ಕಪ್ ಹಾಲು ತೊಗೊಂಡಿನಿ ರೀ. ಈಗ ಹಾರ್ಲಿಕ್ಸ್ ಹಾಕ್ಕೊಡ್ತೀನಿ ರೀ ನಮ್ಮ ಅವ್ವಾಗ. ಸ್ಪೂನ್ ಹಾಕ್ತೀನಿ ರೀ.
ಒಬ್ಬನ.
ಇದು ಬರೀ ಟಾಟ ಮಾಡ್ತೈತಿ ನೋಡ್ರಿ ಇದು ಗಂಡ. ಇದು ಗಂಡ ಬರೇ ಫೋನ್ ಬೇಕು ನೋಡ್ರಿ. ನೀವು ಯಾರ ಖಾಲಿ ಫೋನ್ ಇದ್ರಿ ಇದ್ರ ಕೈಯಾಗ ಕೊಟ್ಟು ಕುಣ್ಸ್ಕೊರಿ ಇದು.
Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾವು ಶೇಂಗಾ ಹೋಳ್ಗೆ ಮಾಡತ್ತೀವಿ.
ಶೇಂಗಾ ಹುಳಿ ಹಾಕ್ತೀನಿ.
ಹೆಂಗೆ ಮಾಡೋದಂತಂದು ನಿಮಗೂ ತೋರಿಸ್ಕೊಡ್ತೀವಿ ರೀ.
ಶೇಂಗಾ ಹೋಳಿಗೆ ಮಾಡಕ್ಕೆ
ನೀವು ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ. ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ, ಶೇಂಗಾ ಹೋಳ್ಗೆ ಮಾಡಕ್ಕೆ ಮೊದ್ಲು ಶೇಂಗಾ ಹುರ್ಕೋಬೇಕ್ರಿ. ಇದನ್ನು ಜೋರು ಉರಿ ಒಳಗಿಟ್ಟು ಹುರ್ಕೋಬಾರ್ದು, ಸಣ್ಣ ಉರಿ ಒಳಗಿಟ್ಟು ಹುರ್ಕೋಬೇಕ್ರಿ. ಶೇಂಗಾ ಒಳಗೆ ಹಸಿ ಹಸಿ ಇದ್ರೆ ಹೋಳ್ಗೆ ಚಲೋ ಬರೋದಿಲ್ಲ ರೀ. ನೋಡಿರಿ, ಸಣ್ಣ ಉರಿ ಒಳಗಿಟ್ಟು ಹುರ್ಕೋಬೇಕ್ರಿ. ನೋಡಿರಿ, ಈಗ ಶೇಂಗಾ ಆಗ್ಯಾವ ಇವು. ತೆಗಿಯೋಣ ಪ್ಲೇಟಿಗೆ. ಸ್ವಲ್ಪ ಆರ್ಬೇಕ್ರಿ ಇದು. ಆರಿದ ಮೇಲೆ ಇದ್ರ ಮೇಲಿಂದ ಸಿಪ್ಪೆ ತೆಗಿಯೋಣ್ರಿ. ನೋಡಿರಿ, ಈ ಥರ ಕೈಲಿ ತಿಕ್ಕಿದ್ರೆ ಸಿಪ್ಪೆ ಉಚ್ಚತೈತ್ರಿ ಅದು. ನಾವು ಅರ್ಧ ಕೆಜಿ ಶೇಂಗಾ ತೊಗೊಂಡೇವ್ರಿ. ಅದಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕೀವಿ. ನೀವು 1 ಕೆಜಿ ಶೇಂಗಾ ತೊಗೊಂಡ್ರೆ ಅದಕ್ಕೆ 1 ಕೆಜಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲ ಹಾಕ್ಬೇಕ್ರಿ. ಇದಕ್ಕೆ ನೋಡಿರಿ, ಒಂದು 4 ಏಲಕ್ಕಿ ಹಾಕೊಂಡ್ರಿ. ಅದು ಮಿಕ್ಸಿ ಒಳಗೆ ಹಾಕಿ ರುಬ್ಬೋಣ್ರಿ ಅದನ್ನು. ಶೇಂಗಾ ಮತ್ತು ಬೆಲ್ಲ ಎರಡು ಮಿಕ್ಸಿ ಮಾಡೋಣ್ರಿ ಈಗ ಕೂಡಿಸಿ. ನೋಡಿರಿ, ಈ ಥರ ಮಿಕ್ಸಿ ಮಾಡ್ಕೊಂಡೇವು ನಾವು ಸಣ್ಣಗೆ. ಭಾಳ ಉಟ್ಟುಟ್ಟು ಇರಬಾರ್ದು ರೀ ಅದು, ಭಾಳ ಸಣ್ಣಗೂ ಆಗಬಾರ್ದು, ಈ ರೀತಿ ಮೀಡಿಯಮ್ ಇರ್ಬೇಕು ರೀ. ಈಗ ಒಂದು ಬೌಲಿಗೆ ಹಾಕೊಳ್ಳೋಣ್ರಿ ಅದನ್ನು. ಈಗ ಅದಕ್ಕೆ ಹಿಟ್ಟು ನಾದ್ಕೊಳ್ಳೋಣ್ರಿ. ಮೈದಾ ಹಿಟ್ಟು ತೊಗೊಂಡೇವ್ರಿ. ಅರ್ಧ ಕೆಜಿ ಶೇಂಗಾಕ್ಕೆ ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡೇವ್ರಿ. ಈಗ ನೋಡ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋಣ. ಭಾಳ ಗಟ್ಟಿ ನಾದಬಾರ್ದು ರೀ, ಭಾಳ ತೆಳಗು ನಾದಬಾರ್ದು. ನೋಡಿರಿ, ಈ ಥರ ಚಂದಾಗಿ ಮೆತ್ತಗೆ ನಾದ್ಕೋಬೇಕ್ರಿ. ಈಗ ಇದನ್ನು ಒಂದು ಅರ್ಧ ತಾಸು ಮುಚ್ಚಿಡೋಣ್ರಿ. ನೆನಿಬೇಕ್ರಿ ಹಿಟ್ಟು. ನೆನೆದ ಮೇಲೆ ಹೋಳ್ಗೆ ಮಾಡೋಣಂತ್ರಿ. ಈಗ ನೋಡಿರಿ, ಹಿಟ್ಟು ನೆಂದೈತ್ರಿ ಇದು. ಈಗ ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋಣ್ರಿ.
ನೋಡ್ರಿ, ಈ ಥರ ಉಳ್ಳಿ ಮಾಡ್ಕೊತೀನಿ.
ನೋಡಿರಿ, ನಾವು ಸಣ್ಣ ಸಣ್ಣ ಉಳ್ಳಿ ಮಾಡತ್ತೀವಿ. ನಿಮ್ಗೆ ದೊಡ್ಡ ಸೈಜ್ ಬೇಕಂದ್ರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡಿದು ಮಾಡ್ಕೋರಿ. ನಾವು ಸಣ್ಣ ಸಣ್ಣ ಮಾಡ್ತೀವಿ ರೀ. ಭಾಳ ದೊಡ್ಡದು ಲಟ್ಟಿಸ್ಬಾರ್ದು ರೀ, ಅಷ್ಟೇ ಸ್ವಲ್ಪ ಅಂಗೈ ಒಳಗೆ ಮುಚ್ಕೋಬೇಕ್ರಿ ಅದು ಎಲ್ಲಿ ಆ ಥರ ಲಟ್ಟಿಸ್ಬೇಕು. ಇದು ನೋಡಿರಿ, ಈಗ ಅದ್ರೊಳಗೆ ಪುಡಿ ಹಾಕೊಂಡ್ರಿ. ಅಂಗೈ ಒಳಗೆ ಈ ಥರ ಇಟ್ಕೊಂಡು ಅದಕ್ಕೆ ನೀರದೇನು ಹಾಕಿಲ್ಲ ರೀ ನಾವು, ಹಂಗೆ ಒಣ ಪುಡಿನ ತುಂಬಾತ್ತೀವಿ ನೋಡಿರಿ. ಈ ಥರ ಒಳಗಿಟ್ಟು ಮೇಲೆ ಮಡ್ಚೋದ್ರಿ ಅದನ್ನು ಎಲೆ. ಈ ಥರ ಜಾಸ್ತಿ ಹಿಟ್ಟು ಬಂದರೆ ಮೇಲಿನ ಸ್ವಲ್ಪ ತಕ್ಕೊಂಡು ಲಟ್ಟಿಸ್ಕೋಬೇಕ್ರಿ.
ನೋಡಿರಿ, ಈ ಥರ ಆತು ನೋಡ್ರಿ. ಈಗ ಹಿಟ್ಟಿನ್ಯಾಗ ಹಚ್ಚಿ ಇದನ್ನ ಲಾಡ್ಸೋದ್ರಿ ನೋಡ್ರಿ. ನೋಡ್ರಿ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಲಾಡ್ಸ್ಕೊರಿ. ನಾ ಏನು ನೀರು ಹಚ್ಚಿಲ್ಲ ರೀ ಅದಕ್ಕೆ, ಎಣ್ಣೆನೂ ಹಚ್ಚಿಲ್ಲ ರೀ. ನೋಡಿರಿ ನೋಡಿರಿ, ಈ ಥರ ಲಾಡ್ಸೀನಿ ನೋಡಿರಿ. ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊರಿ. ಈ ಸೈಜ್ ಮಾಡ್ಕೊಂಡೀನಿ ರೀ ನಾನು. ಈಗ ಬರ್ರಿ, ಈಗ ಸಣ್ಣ ಉರಿ ಒಳಗೆ ಇಟ್ಕೊಂಡ ಬೇಸನ್ರಿ ಇದನ್ನು.
ಇದನ್ನು ಜಲ್ದಿ ತಿರುವಿ ಹಾಕ್ಬೇಕ್ರಿ, ಇಲ್ಲಿಕಂದ್ರೆ ಹೊತ್ತಿ ಬಿಡ್ತದ ಭಾಳೊತ್ತನ ಬಿಟ್ಟರೆ. ಇದಕ್ಕೆ ನೋಡಿರಿ, ನಾವು ಎಣ್ಣೆ ಗಿಣ್ಣೆ ಏನು ಹಚ್ಚಾತಿಲ್ಲ, ಹಂಗೆ ಬೇಸಾತೀವಿ ನೋಡಿರಿ. ಉಳ್ಕಿದ್ದನ್ನು ಸೇಮ್ ಮೆಥಡ್ ಒಳಗೆ ಮಾಡ್ಕೊಳ್ಳೋದ್ರಿ. ಭಾಳ ಈಸಿ ಐತ್ರಿ ಮಾಡತ್ರ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಆಗ್ತೈತಿ ಅಂತಂದು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ತಿನ್ನೋಕ್ಕೂ ಫುಲ್ ಟೇಸ್ಟ್ ಇರ್ತೈತೆ ರೀ ಇದು. ಇದನ್ನು ಸಣ್ಣ ಉರಿ ಒಳಗೆ ಇಟ್ಟು ಬೇಯಿಸ್ಕೋಬೇಕ್ರಿ. ಜೋರು ಇಟ್ಟು ಬಂದ್ರೆ ಇದೆಲ್ಲ ಹೊತ್ತಿ ಬಿಡ್ತೈತಿ. ಮುಂದೆ ನಿಂತು ಸಣ್ಣ ಉರಿ ಒಳಗಿಟ್ಟು ಚೆಂದಾಗಿ ಬೇಯಿಸ್ಬೇಕ್ರಿ ಇದನ್ನು. ನೋಡಿರಿ, ಆಗೈತ್ರಿ ಇದು. ಈಗ ತೆಗಿಯೋಣ್ರಿ ಇದನ್ನು. ಈಗ ನೋಡಿರಿ, ಸೇಮ್ ಎಲ್ಲ ಇದೇ ರೀತಿ ಮಾಡ್ಕೊಳತ್ತೀವಿ. ಭಾಳ ಈಸಿ ಐತ್ರಿ ಮಾಡ್ಕೊಳ್ಳೋದು.
ಇದೇ ಥರ ಎಲ್ಲ ಲಾಡ್ಸ್ಬೋದ್ರಿ ಇದನ್ನ. ಭಾಳ ಈಸಿ ಐತ್ರಿ ಇದೇನು. ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋಬೇಕ್ರಿ, ಸಣ್ಣ ಆದ್ರೆ ಸಣ್ಣ ಮಾಡ್ಕೋಬೋದು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೇಕು ನೋಡಿರಿ. ಅದಕ್ಕೇನು ಎಣ್ಣೆ ಹಚ್ಚಂಗಿಲ್ಲ, ಏನಿಲ್ಲ ರೀ, ಹಂಗೆ ಸುಡೋದು.
ನೋಡಿರಿ, ಇಷ್ಟೆಲ್ಲ ಹೋಳಿಗೆ ಮಾಡೇವಿ ನಾವು. ಆರಾಕೆ ನೋಡಿರಿ.
ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡ್ತೀರಿ ಎಲ್ಲರೂ, ಲೈಕ್ ಮಾಡ್ಲಾರ್ದ ಹಂಗೆ ಬ್ಯಾಕಪ್ ಆಗ್ತೀರಿ. ದಯವಿಟ್ಟು ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮಗೂ ಬೆಳೆಸ್ರಿ, ಹಾರೈಸ್ರಿ.